ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. Kathe Bandiಯಲ್ಲಿ ಕನ್ನಡ ರಾಜ್ಯೋತ್ಸವದ ಒಂದು ಚಿಕ್ಕ ಉತ್ಸವ ಮಾಡ್ತಾ ಇದ್ದೀವಿ. ಇದರ ಭಾಗ ಒಂದು ಸಂಚಿಕೆನ ನಾವು ಬಿಡುಗಡೆ ಮಾಡಿದ್ದೀವಿ. ಇವತ್ತು ಭಾಗ ಎರಡು. ಇವತ್ತೇನು ಮಾಡ್ತಿದ್ದೀವಿ ಅಂದರೆ, ಕನ್ನಡದ ಕವಿಗಳಿಗೆ ಒಂದು ನಮನ ಹೇಳೋ ಒಂದು ಚಿಕ್ಕ ಪ್ರಯತ್ನ. ನಮ್ಮ ಪುಟಾಣಿಗಳು ಇವತ್ತು ಆಯ್ದ ಹಾಡುಗಳನ್ನ ಹಾಡ್ತಿದ್ದಾರೆ. ಹೇಗಿದೆ ಅಂತ ನಮಗೆ ತಿಳಿಸಿ ಮತ್ತು ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ.
ಎಲ್ಲರಿಗೂ
ಕನ್ನಡ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನನ್ನನ್ನು ಕಾಪಾಡೋ ಗುರುವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಾ ನೀಲಾಡೋ ನೀರಿವಳು, ನನ್ನನ್ನು ಉಸಿರಾಡೋ ಕಾಡಿವಳು. Thank you.
ನಮಸ್ಕಾರ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಒಳಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತಲೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರರು ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕಸ್ತೂರಿ ಕನ್ನಡದ ನಾಡು, ಇದು ಶ್ರೀಗಂಧದ ನೆಲೆವೀಡು.
ಕಸ್ತೂರಿ ಕನ್ನಡದ ನಾಡು, ಇದು ಶ್ರೀಗಂಧದ ನೆಲೆವೀಡು. ಕಸ್ತೂರಿ ಕನ್ನಡದ ನಾಡು. ಹಸಿರುಟ್ಟು ನಲಿದಾಡುವ ಮಲೆನಾಡ ತಾಯಿ, ಅದ ನೋಡಿ ನಗುತ್ತಿರುವ ಸುಮಗಳ ರಾಣಿ. ಹಸಿರುಟ್ಟು ನಲಿದಾಡುವ ಮಲೆನಾಡ ತಾಯಿ, ಅದ ನೋಡಿ ನಗುತ್ತಿರುವ ಸುಮಗಳ ರಾಣಿ. ವಸಂತ ಮಾಸದಲ್ಲಿ ಕೋಗಿಲೆಯ ಗಾನ, ವಸಂತ ಮಾಸದಲ್ಲಿ ಕೋಗಿಲೆಯ ಗಾನ, ಸುಯ್ಯೆನ್ನುವ ಮನ ತಣಿಸುವ ತಂಗಾಳಿಯ ತಾಣ, ಕಸ್ತೂರಿ ಕನ್ನಡದ ನಾಡು. ಶಿಲೆಯಲ್ಲಿ ಕಲೆಯಿರುವ ಬೇಲೂರು ಹಳೆಬೀಡು, ಭುವಿಯಲ್ಲಿ ಸೊಬಗಿರುವ ಗೊಮ್ಮಟನ ನೋಡು. ಶಿಲೆಯಲ್ಲಿ ಕಲೆಯಿರುವ ಬೇಲೂರು ಹಳೆಬೀಡು, ಭುವಿಯಲ್ಲಿ ಸೊಬಗಿರುವ ಗೊಮ್ಮಟನ ನೋಡು. ಭಾವೈಕ್ಯದಿ ನಾವೆಲ್ಲರೂ ನಲಿವಂತೆ ಮಾಡು, ಭಾವೈಕ್ಯದಿ ನಾವೆಲ್ಲರೂ ನಲಿವಂತೆ ಮಾಡು. ಕರುನಾಡ ಸಿರಿದೇವಿಯ ನೆನೆ ನೆನೆದು ಹಾಡು, ಕಸ್ತೂರಿ ಕನ್ನಡದ ನಾಡು, ಇದು ಶ್ರೀಗಂಧದ ನೆಲೆವೀಡು. ಕಸ್ತೂರಿ ಕನ್ನಡದ ನಾಡು, ಕಸ್ತೂರಿ ಕನ್ನಡದ ನಾಡು, ಕಸ್ತೂರಿ ಕನ್ನಡದ ನಾಡು. ಧನ್ಯ.
ಎಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರಿ ನಾಡಲ್ಲ, ಭೂಪಟಗೆರೆ ಚುಕ್ಕೆ. ಕನ್ನಡವೆಂದರೆ ಬರಿ ನಾಡಲ್ಲ, ಭೂಪಟಗೆರೆ ಚುಕ್ಕೆ. ಮರವೆಂದರೆ ಬರಿ ಕಟ್ಟಿಗೆಯೇ, ಶ್ರೀಗಂಧದ ಚಕ್ಕೆ, ಶ್ರೀಗಂಧದ ಚಕ್ಕೆ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಕನ್ನಡ ಬರಿ ಕರ್ನಾಟಕವಲ್ಲ, ಅಸೀಮ ಅದು ಅದಿಗಂತ.
ಕನ್ನಡ ಬರೀ ಕರ್ನಾಟಕವಲ್ಲ, ಅಸೀಮಾದು ಅದಿಗಂತ. ದೇವರು ಕೇವಲ ವಿಗ್ರಹವಲ್ಲ, ಅಂತರ್ಭಾವ ಅನಂತ, ಅಂತರ್ಭಾವ ಅನಂತ. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ. ಕನ್ನಡವಲ್ಲ ತಿಂಗಳು ನಡೆಸುವ ಗುಲ್ಲಿನ ಕಾಮನ ಬಿಲ್ಲು, ಕನ್ನಡವಲ್ಲ ತಿಂಗಳು ನಡೆಸುವ ಗುಲ್ಲಿನ ಕಾಮನ ಬಿಲ್ಲು. ರವಿ ಶಶಿ ತಾರೆಯ ನಿತ್ಯೋತ್ಸವವದು ಸರಸ್ವತಿ ವೀಣೆಯ ಸೊಲ್ಲು, ಸರಸ್ವತಿ ವೀಣೆಯ ಸೊಲ್ಲು. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ.
ಇದೇ ನಾಡು, ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ.
ಇದ್ರೆ ಅಲ್ವಾ ನಮ್ಮ ಪುಟಾಣಿಗಳ ಹಾಡನ್ನ? ಇಷ್ಟ ಆಗಿದ್ರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ Kathe Bandiಯಲ್ಲಿ ಹಾಡಿದ ಎಲ್ಲ ಪುಟಾಣಿಗಳಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಮತ್ತೆ ಸಿಗೋಣ ಇನ್ನೊಂದು ಪುಟ್ಟ ಕಥೆಯೊಂದಿಗೆ. ನಮ್ಮ ಚಾನಲ್ನ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾ ಇರಿ. ನಮಸ್ಕಾರ.